ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, Swift Dzire ಒಂದು ಎಲ್ಲೋ ಬೋರ್ಡ್ ಒಂದು ಗಾಡಿ ಕಳ್ಸ್ಕೊಡಿದಲ್ಲ?
ಹಾಂ, ಹಾಕಿದ್ದು ಸರ್.
ಮಾಡಲ್ ಎಷ್ಟು ಗಾಡಿ?
19.
19?
ಹಾಂ.
ಓನರ್ ಎಷ್ಟು ಇದ್ರಣ?
Owner third owner sir.
Documents ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಲೋನ್ ಐತನ ಗಾಡಿ ಮೇಲೆ?
ಹಾಂ, ಗಾಡಿ ಮೇಲೆ ಲೋನ್ ಇದೆ, ಕ್ಲಿಯರ್ ಮಾಡಿಕೊಡ್ತೀವಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಮತ್ತೆ ಯಾರು ತೊಗೊಂತಾರೋ ಅವ್ರ ಆಪ್ಷನ್ ಕೊಡ್ತೀವಿ ಲೋನ್ ಹಾಕಕ್ಕೆ.
ಲೋನ್ ಆಪ್ಷನ್ ಇದೆಯಾ?
ಹಾಂ, ಲೋನ್ ಆಪ್ಷನ್ ಕೊಡ್ತೀವಿ. ಅವ್ರಿಗೆ ಮೇಲಿನ ದುಡ್ಡು ಕೊಟ್ಟು ಲೋನ್ ಹಾಕೋಬೋದು.
ಹ್ಞೂ ಹ್ಞೂ
4,50,000 ಐಡಿ ವ್ಯಾಲ್ಯೂ ಇದೆ ಗಾಡಿದು.
ಐಡಿ ವ್ಯಾಲ್ಯೂ ಐತೆ.
ಹಾಂ, 4.5 ಲಕ್ಷ ಐಡಿ ವ್ಯಾಲ್ಯೂ ಇದೆ.
ಹ್ಞೂ ಹ್ಞೂ ಫೀಚರ್ಸ್ ಏನೇನ ಗಾಡಿದು?
ಫೀಚರ್ಸ್ ಅದೇ AC, power steering, power window.
AC, portion, power System ಇದೆಯಾ?
Power window. ಹಾಂ, ಸಿಸ್ಟಮ್ ಇದೆ.
ಅದು ಟೂರ್ಸ್ ಯಾವ್ದು ಗಾಡಿ?
ಹಾಂ, ಅದೇ ಇದು ಯೆಲ್ಲೋ ಬೋರ್ಡ್ ಡಿಸೈರ್ ಇದು.
Tours.
Tour tour tour.
Tyre condition?
ನಾಲ್ಕು ಟೈರ್ ಹೊಸ ಅದ ಸರ್.
ನ್ಯೂ ಟೈರ್ ಇದೆಯಾ?
ಹಾಂ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಅದು ಸ್ಮಾಲ್ ಒಂದು ರೈಟ್ ಸೈಡ್ ಸ್ವಲ್ಪ ಇದೆ. ಬಂಪರ್ಗೆ.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಬಾಗಲಕೋಟೆ.
ಬಾಗಲಕೋಟೆ.
ಹಾಂ.
ಅಲ್ಲಿ ಲೋಕಲ್ ಏನಾ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
5.5 ಹೇಳ್ತೀವಿ ಸರ್, ಸಣ್ಣ ಪುಟ್ಟ ಚೂರು ಮಾಡಿಕೊಡ್ತೀವಿ.
5.5?
ಯಾರು ಲೋನ್ ಮಾಡ್ತಾರೆ ಅವ್ರಿಗೆ ಒಂದು 4.5 ಲಕ್ಷ ಲೋನ್ ಆಗುತ್ತೆ.
ಹ್ಞೂ ಹ್ಞೂ
ಮೇಲಿನ ದುಡ್ಡು ಕೊಟ್ಟು ಲೋನ್ ಮಾಡ್ಕೋಬಹುದು, ಅದೊಂದು ಆಪ್ಷನ್.
ಓಕೆ ಓಕೆ ಈಗ 5.5 ಹೇಳ್ತಾ ಇದ್ದೀರಾ?
ಹಾಂ, 5.5 ಹೇಳ್ತೀವಿ, ಸಣ್ಣ ಪುಟ್ಟ. ಗಾಡಿ 1,27,000 ಜೆನ್ಯೂನ್ ರನ್ನಿಂಗ್ ಇದೆ.
ಒಂದು 27 ಇದೆಯಾ?
ಹಾಂ, ಜೆನ್ಯೂನ್ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಮೈಲೇಜ್ ಎಷ್ಟು ಕೊಡ್ತದೆ ಸರ್ ಗಾಡಿ?
ಹಾಂ. ಗಾಡಿ ಮೈಲೇಜ್ 23 ಸರ್. 23, 24.
23 ಕೊಡ್ತದೆ.
ಹಾಂ, 23, 24. 80 ಲಾಕ್ ಇದೆ ಗಾಡಿ. ಹಾಂ, ಗಾಡಿ 80 ಮೇಲೆ ಹೋಗಲ್ಲ. ಅದಕ್ಕಾಗಿ ಗಾಡಿ ಚೆನ್ನಾಗಿದೆ ಸರ್, ಇಂಜಿನ್ ಎಲ್ಲ ಗುಡ್ ಕಂಡೀಷನ್.
5.5 ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹಾಂ, 5.5 ಹೆಚ್ಚು ಕಡಿಮೆ ಮಾಡ್ತೀವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡ್ತೀವಿ ಮಾಡ್ತೀವಿ ಸರ್.
Thank you.